ಒತ್ತಲಿಗ ಕುಲ ತಿಲಕ ಬೆಂಗಳೂರು ಜನಕ ನಮಿಸುವೆಗೂ ನಿಮಗೆ ಕೆಂಪೆಗೌಡ ದೊರೆಯೇ ನಮ್ಮ ನಾಡ ಪ್ರಭುವೇ ನಮ್ಮ ನಾಡ ಪ್ರಭುವೇ ನಮ್ಮ ನಾಡ ಪ್ರಭುವೇ ನಮ್ಮ ನಾಡ ಪ್ರಭುವೇ ಕರುನಾಡ ಮಾಣಿಕ್ಯ ಚರಿತ್ರೆಯ ಪ್ರಮುಖ ನಮಿಸುವೆಗೂ ನಿಮಗೆ ಕೆಂಪೆಗೂಡ ದೊರೆಯೇ ನಮ್ಮ ನಾಡ ಪ್ರಭುವೇ ನಮ್ಮ ನಾಡ ಪ್ರಭುವೇ ನಮ್ಮ ನಾಡ ಪ್ರಭುವೇ ನಮ್ಮ ನಾಡ ಪ್ರಭುವೇ ಐನೂರ ಹದಿನೈದನೇ ಕೆಂಪೇಗೌಡ ಜಯಂತಿ ಶುಭಾಶಯಗಳನ್ನು ಕೊಡ್ತಾ ಇವತ್ತು ನಮ್ಮ ಪಂಚಾಯಿತಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ದಿನಾಚರಣೆ ಆಚರಿಸಿದ್ವಿ ಈ ದಿನ ಬಿದ್ರೂಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಿದಿರುಪೆ ಪಂಚಾಯತಿಯಲ್ಲಿ ಎಲ್ಲಾ ಸದಸ್ಯರು ಒಟ್ಟಾಗಿ ಸೇರಿ ಪಂಚಾಯತಿ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ ಎಲ್ಲ ಸೇರಿ ಇವು ದಿನ ವಿಜೃಂಭಣೆಯಿಂದ ಕೆಂಪೇಗೌಡರ ಜಯಂತಿ ಉತ್ಸವ ಮಾಡಿದ್ರಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೆಂಪೇಗೌಡರ ಜಯೋತ್ಸವ ಶುಭಾಶಯಗಳು ಕೆಂಪೇಗೌಡ ಜಯಂತೋತ್ಸವವನ್ನು ನಾವು ಈ ದಿನ ನಮ್ಮ ಪಂಚಾಯತಿ ಗ್ರಾಮದಲ್ಲಿ ಮತ್ತು ಗ್ರಾಮಸ್ಥರು ಪಂಚಾಯಿತಿ ಸದಸ್ಯರು ಎಲ್ಲರನ್ನು ನಮ್ಮ ಪಂಚಾಯಿತಿನಲ್ಲಿ ಮತ್ತು ನಮ್ಮ ದುರ್ಗುಪ್ಪೆ ಬಸ್ ನಿಲ್ದಾಣ ಹತ್ರ ಕೆಂಪೇಗೌಡ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಮತ್ತು ಅಲ್ಲಿ ಎಲ್ಲ ರೀತಿಯ ತಿಂಡಿ ತಿಂಡಿಯನ್ನು ವಿತರಿಸ್ತಾ ಇದ್ದೀವಿ ಮತ್ತು ನಮ್ಮ ಕೆಂಪೇಗೌಡ ಜಯಂತ್ಯತ್ಸವಕ್ಕೆ ಶುಭಾಶಯಗಳನ್ನ ಕೊಡ್ತಾ ಇದ್ದೀವಿ ಕೆಂಪೇಗೌಡರಂಜ ಐನೂರ ಹದಿನೈದನೇ ಜಯಂತ್ಯುತ್ಸವವನ್ನು ಹುಡುಕಿಕೊಂಡು ನಾವು ಆಚರಿಸುತ್ತೇವೆ ಜೈ